ಸೊ ಪ್ರಿಯ ಬಿ ಕೆ ನೈನ್ ನ್ಯೂಸ್ ವೀಕ್ಷಕರೇ, ಕೆ ಬಿ ನ್ಯೂಸ್ ವೀಕ್ಷಕರೇ, ಇವತ್ತಿನ ದಿವಸ ನಾವು ಬೀದರ್ ಜಿಲ್ಲೆಯ ಬಸವಕಲ್ಯಾಣ ಹತ್ರ ಬಂದಿದ್ದೇವೆ. ಸೊ ವೀಕ್ಷಕರೇ, ಬೀದರ್ ಜಿಲ್ಲಾಧಿಕಾರಿ ಡಿ ಸಿ ಸಾಹೇಬರು ನಮ್ಮ ಬಿ ಕೆ ನೈನ್ ನ್ಯೂಸ್ ಹಾಗೂ ಕೆ ಬಿ ನ್ಯೂಸ್ ಹತ್ರ ಬರ್ತಾ ಇದ್ದಾರೆ. ನೋಡೋಣ ಅವ್ರ ಅಭಿಪ್ರಾಯ. ನೋಡ್ತಾ ಇರಿ B K nine news, K B news ನಿಮಗಾಗಿ.
ನಾವು ಮೇ ಏಳನೇ ತಾರೀಕು ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಚುನಾವಣೆ ಇರೋದ್ರಿಂದ ಪ್ರತಿಯೊಬ್ಬ ಮತದಾರರು ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಹಾಕಬೇಕು ಅಂತೇಳಿ ಜನಜಾಗೃತಿಯನ್ನು ಮಾಡಲಿಕ್ಕೆ ವಿನೂತನ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಸೊ ನಾವು ಪ್ರತಿ ತಾಲೂಕು ಕೇಂದ್ರದಲ್ಲಿ ಮುಂಜಾನೆ ಆರೂವರೆಯಿಂದ ಏಳುವರೆ ತನಕ ವಾಕಥಾನ್ ಮಾಡಿ, ಸೊ ತದನಂತರ ಸ್ವೀಪ್ ಕ್ರಿಕೆಟ್ ಮ್ಯಾಚ್ಗಳನ್ನು ಆಯೋಜನೆ ಮಾಡಿದ್ದೀವಿ. ಸೊ ಇವತ್ತು ನಾವು ಬಸವಕಲ್ಯಾಣದಲ್ಲಿ ಅಂದಾಜು ಎರಡು ಸಾವಿರಕ್ಕಿಂತ ಹೆಚ್ಚು ಸರ್ಕಾರಿ ನೌಕರನ್ನು ಸೇರಿಸಿ ನಾವು ಎಲ್ಲ ಇಲಾಖೆಗಳ ಜನಜಾಗೃತಿ ಜಾಥಾ ಪ್ರೋಗ್ರಾಮನ್ನು ಮಾಡಿದ್ವಿ. ತದನಂತರ ಈಗ ಈ ಸ್ಟೇಡಿಯಂನಲ್ಲಿ ಸ್ವೀಪ್ ಕ್ರಿಕೆಟ್ ಟೂರ್ನಮೆಂಟನ್ನು ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮದು ಮುಖ್ಯ ಉದ್ದೇಶ ಅಂದರೆ ತಾವಷ್ಟೇ ಮತದಾನ ಹಾಕೋದಲ್ಲ, ತಮ್ಮ ಮನೆಯವರಷ್ಟೇ ಮತದಾನ ಹಾಕೋದಿಲ್ಲ, ಅದರ ಜೊತೆಗೆ ತಮ್ಮ ಏರಿಯಾದಲ್ಲಿರೋರು ಎಲ್ಲರಿಗೂ ಮತದಾನವನ್ನು ಕಡ್ಡಾಯವಾಗಿ ಹಾಕಬೇಕು ಅಂತೇಳಿ ಜನಜಾಗೃತಿ ಮಾಡ್ಬೇಕಂತೇಳಿ ನಮ್ಮದು ಇಚ್ಛೆ. ಸೊ ಪ್ರತಿಯೊಂದು ಓಟು ಡೆಮೋಕ್ರಸಿನ ಸ್ಟ್ರಾಂಗ್ ಮಾಡ್ತೈತಿ. ಸೊ ಪ್ರಜಾಪ್ರಭುತ್ವ ಗಟ್ಟಿ ಉಳಿಬೇಕಂತಂದ್ರೆ ಪ್ರತಿಯೊಬ್ಬರು ಮತದಾನ ಹಾಕ್ಬೇಕಂತೇಳಿ ನಮ್ಮ ಕೋರಿಕೆ.
Okay sir, thank you.
Thank you.
ಇದನ್ನ ವೈರಲ್ ತೊಗೊಂಬರ್ರಿ, ಗೆದ್ದಿರ್ ನೀವು.